ಈ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಯುಗಾದಿ ಹಬ್ಬದ ಪ್ರಯುಕ್ತ ನಮ್ಮ ಡಿ ಬಾಸ್ ಅಭಿನಯದ ಚಕ್ರವರ್ತಿ ಟ್ರೇಲರ್ ರಿಲೀಸ್ ಆಗಿದೆ. ಇದು ನಮ್ಮ ಡಿ ಬಾಸ್ ಅಭಿನಯದ ನಲವತ್ತೆಂಟನೇ ಸಿನಿಮಾ. ಮೊದಲಿನಿಂದನೂ ದೊಡ್ಡ ಹೈಪ್ ಕ್ರಿಯೇಟ್ ಮಾಡ್ಕೊಂಡು ಬರ್ತಾ ಇದೆ. ಹಾಗೆ ಟೀಸರ್ ಒನ್ ಟೂ ತ್ರೀ ಹಾಗೆ ಲಿರಿಕ್ಸ್ ವಿಡಿಯೋ ಕೂಡ ಯೂಟ್ಯೂಬ್ನಲ್ಲಿ ಟ್ರೆಂಡ್ ಮಾಡಿತ್ತು. ಆದರೆ ಇವಾಗ ರಿಲೀಸ್ ಆದ ನಮ್ಮ ಚಕ್ರವರ್ತಿ ಟ್ರೇಲರ್ ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡಿದೆ ಅಂತ ಹೇಳ್ಬೋದು. ಅದೇನೆಂದರೆ ಕೇವಲ ನಲವತ್ತು ನಿಮಿಷಗಳಲ್ಲಿ ಒಂದು ನೂರ ಐದು ಕೆ ವ್ಯೂಸ್ಗಳನ್ನು ಪಡೆದಿದೆ. ಇವಾಗ ಹಾಗೆ ಕೇವಲ ಐವತ್ತು ನಿಮಿಷದಲ್ಲಿ ಒಂದುನೂರ ಮೂವತ್ತೊಂದು ಕೆ ವ್ಯೂಸ್ಗಳನ್ನು ಪಡೆದು ಹಾಗೂ ಹನ್ನೆರಡು ಕೆ ಲೈಕ್ಸ್ ಪಡೆದಿದೆ. ಈ ಮೂಲಕ ಹಳೆಯ ಚಿತ್ರಗಳ ಎಲ್ಲ ಟ್ರೇಲರ್ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿದೆ ಅಂತಲೇ ಹೇಳ್ಬೋದು. ಚಕ್ರವರ್ತಿಯ ಟ್ರೇಲರ್ ನೋಡ್ತಾ ಇದ್ದರೆ ಒಂದು ಮೇಕಿಂಗ್ ಹಾಗೂ ಅದ್ಧೂರಿಯ ಲುಕ್ಸ್ಗಳು ಹಾಗೂ ಡಿ ಬಾಸ್ ಅವರ ತ್ರೀ ಬೇರೆ ಬೇರೆ ಗೆಟಪ್ಗಳು ನಿಮಗೆ ಕಾಣಿಸುತ್ತೆ. ಸೊ ಇದರ ಮೂಲಕ ನಿಮಗೆ ಗೊತ್ತಾಗುತ್ತೆ ಡಿ ಬಾಸ್ ಅಭಿಮಾನಿಗಳ ಕ್ರೇಜ್ ಹೇಗಿದೆ ಅಂತ. ಸೊ ಇದು ಒಂದು ಯುಗಾದಿಗೆ ಒಳ್ಳೆಯ ಗಿಫ್ಟ್ ಅಂತಲೇ ಹೇಳ್ಬೋದು. ಅದೇ ರೀತಿ ನಾವು ಬರುವ ಏಪ್ರಿಲ್ ತಿಂಗಳು ಹದಿನಾಲ್ಕಕ್ಕೆ ಮೂವಿ ರಿಲೀಸ್ ಆಗ್ತಾ ಇದೆ. ಸೊ ನೋಡೋಣ ಹೇಗೆ ಮತ್ತೆ ಡಿ ಬಾಸ್ ಅವರು ತಮ್ಮ ಹೊಸ ಹೊಸ ಗೆಟಪ್ನಿಂದ ಹೊಸ ಹೊಸ ಲುಕ್ನಿಂದ ಹೇಗೆ ನಮ್ಮನ್ನು ರಂಜಿಸ್ತಾರೆ ಅಂತ. ಹಾಗೆ ಇನ್ನೂ ಯಾರು ಟ್ರೇಲರ್ ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಹೋಗಿ ನೋಡಿ. ಹಾಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಮೂವಿನ ಟಾಪ್ ಒನ್ ಟ್ರೆಂಡಿಂಗ್ನಲ್ಲಿ ಮಾಡಲು ನೀವು ಕೂಡ ಸಹಕರಿಸಿ. ಹಾಗೆ wish you all the best for Chakravarthy. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾವು ಭಾವಿಸ್ತೀವಿ. ಹಾಗೆ ಮತ್ತಷ್ಟು ಕುತೂಹಲಕಾರಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ thank you. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ.